ತುಮಕೂರಿನ ಪ್ರತಿಷ್ಠಿತ ಉದ್ಯಮಿಯಾದ ಶ್ರೀ ಮಂಜುನಾಥ್ ತಮ್ಮ ಮತ್ತು ತಮ್ಮ ಮಗಳ ಹುಟ್ಟುಹಬ್ಬವನ್ನು ಸರಳ ಮತ್ತು ಸುಂದರವಾಗಿ ಆಚರಿಸಿಕೊಂಡರು. ಇದೇ ವೇಳೆ ತಮ್ಮದೇ ನಿರ್ಮಾಣ ಸಂಸ್ಥೆ ವಿದ್ಮಯಿ ಪ್ರೊಡಕ್ಷನ್ ಮೂಲಕ ತಮ್ಮ ಹೊಸ ಸಿನಿಮಾ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆಗೊಳಿಸಿದರು. ಈ ಚಿತ್ರದ ನಾಯಕನಾಗಿ ಮೊದಲ ಬಾರಿಗೆ ರಾಜು ನಾಯ್ಡುರನ್ನು ಹೀರೋ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ಹಿರಿಯರ ಮತ್ತು ಹಿತೈಷಿಗಳ ಸಮ್ಮುಖದಲ್ಲಿ ಆಚರಿಸಿಕೊಂಡರು.
ವಂಶಿ ಅಣ್ಣವರಿಂದ ನಮ್ಮ ವಿದ್ಮಯಿಗೆ ಒಂದು ಪ್ರೀತಿಯ ಉಡುಗೊರೆ. ಇದೇ ವಿದ್ಮಯಿ ಪ್ರೊಡಕ್ಷನ್ ವತಿಯಿಂದ ನಮ್ಮ ವಂಶಿ ಅಣ್ಣ ಹಾಗೂ ಮಂಜುನಾಥ್ ಅಣ್ಣವರ ಅಮೃತಹಸ್ತದಿಂದ ನಮ್ಮ ಪ್ರೊಡಕ್ಷನ್ ನಂಬರ್ ಒನ್ ಚಿತ್ರದ ಪೋಸ್ಟರ್ ಲಾಂಚು.
ಮೊದಲನೇದಾಗಿ ಮೀಡಿಯಾ ಮಿತ್ರರಿಗೆ ತುಂಬು ಹೃದಯದ ಆಹ್ವಾನ. ನನ್ನ ಮಗಳು ವಿದ್ಮಯಿ ಬರ್ತ್ಡೇ ದಿನ ತಾವೆಲ್ಲ ಆಗಮಿಸಿ ನಮಗೆ ಶುಭ ಕೋರೋದಕ್ಕೆ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಲಾಸ್ಟ್ ಇಯರ್ ಕೂಡ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ತುಂಬ ಅದ್ಧೂರಿಯಾಗಿ ಒಂದು ಮುಹೂರ್ತವನ್ನು ಮಾಡಿದ್ದೆ. ಕೆಲವು ಕಾರಣಾಂತರಗಳಿಂದ ಆ ಸಿನಿಮಾನ ನಿಲ್ಲಿಸಬೇಕಾಯ್ತು. ಸೊ ಸಿನಿಮಾ ರಂಗದಲ್ಲಿ ಯಾವುದೇ ರೀತಿ ಒಮ್ಮೆ ಬಂದು ವಾಪಸ್ ಹೋಗ್ಬಾರ್ದು ಅಂತೇಳಿ, ಮತ್ತೆ ಒಂದು ಒಳ್ಳೆಯ ಸಿನಿಮಾ ಕನ್ನಡಕ್ಕೆ ಕೊಡಬೇಕು ಅಂತೇಳಿ ಒಂದು ಪ್ರೊಡಕ್ಷನ್ ನಂಬರ್ ಒನ್ ಮುಖಾಂತರ ಮತ್ತೆ ಸಿನಿಮಾ ರಂಗಕ್ಕೆ ಬರ್ತಾಯಿದ್ದೀನಿ. ತಮ್ಮೆಲ್ಲರ ಆಶೀಸ್ಸು ನಮಗೆ ಸದಾ ಇರಬೇಕು ಅಂತ ತಮ್ಮಲ್ಲಿ.
ಶೂಟಿಂಗು ಪ್ಲಾನ್ ಇವಾಗ ಆಲ್ರೆಡಿ ಕರ್ನಾಟಕದಲ್ಲಿ ಮತ್ತು ಹೈದ್ರಾಬಾದಲ್ಲಿ ಶೂಟಿಂಗ್ ಪ್ಲಾನ್ ಮಾಡೋಣ ಅಂತ ಇದ್ದೀವಿ. ಸ್ಟಾರ್ ಕಾಸ್ಟು ಅನ್ಕೊತಾ ಇದ್ದೀವಿ ದೊಡ್ಡ ದೊಡ್ಡವ್ರನ್ನೇ. ಸೊ ಹೀರೋ ಹೊಸಬ ಆಗಿರೋದ್ರಿಂದ ಸರೌಂಡಿಂಗ್ ಕಂಪ್ಲೀಟಾಗಿ ನಾವು ಸ್ಟಾರ್ ಕಾಸ್ಟಿಂಗ್ ಎಲ್ಲ ತುಂಬ ಅದ್ದೂರಿಯಾಗೇ ಇಡ್ತಾಯಿದ್ದೀವಿ. ಸೊ ಒಂದು ಆ?
ಸ್ನೇಹಿತನ ಇಂಟ್ರೊಡ್ಯೂಸ್ ಮಾಡಿಸ್ತಾ
ನಮ್ಮ ಸ್ನೇಹಿತರ ಇಂಟ್ರೊಡ್ಯೂಸ್ ಮಾಡುತ್ತಾ ಒಂದು ಒಳ್ಳೆ ಉತ್ತಮ ಸ್ಟಾರ್ ಕಾಸ್ಟ್ನ ಇಡ್ತಾ ಇದ್ದೀವಿ. ಅದನ್ನು ಇವಾಗ ರಿವೀಲ್ ಮಾಡಲ್ಲ, ನಿಮಗೆ ನೆಕ್ಸ್ಟ್ ಮೀಟಿಂಗಲ್ಲಿ ಖಂಡಿತ ರಿವೀಲ್ ಮಾಡ್ತೀವಿ.
ಅದೇ ಬೆಟ್ರ್. ಶ್ರೀಜಯ್ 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 ಶ್ರೀಜಯ್
ಸರಿ, ಶ್ರೀಜಯ್. ಹಾಂ, ಆಲ್ರೆಡಿ ಅವರು ಕೆ ಜಿ ಎಫ್ ಅಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
ಆರ್ ಎಕ್ಸ್ ಸೂರಿ ಭೈರದೇವಿ
ಆರ್ ಎಕ್ಸ್ ಸೂರಿಯಲ್ಲಿ ಕೂಡ ಅವರು ಮಾಡಿದ್ದಾರೆ. ಮತ್ತು ಈಗ ಹೊಸ ಮೂವಿ ಭೈರಾದೇವಿ ಅಂತ ರಿಲೀಸ್ ಆಗ್ತಿದೆ.
ಬರೋ ತಿಂಗಳು ಬರೋ ತಾರೀಕು
ಆ ಸಿನಿಮಾದ ಒಂದು ಡೈರೆಕ್ಟ್ರ್ ನಮ್ಮ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮಾತುಕತೆ ಎಲ್ಲ ಆಗಿದೆ. ನೆಕ್ಸ್ಟ್ ಮೀಟಿಂಗಲ್ಲಿ ನಿಮಗೆಲ್ಲ ನಾವು ತಿಳಿಸ್ತೀವಿ. ಸೊ ಅನ್ಕೊತಾ ಇದ್ದೀವಿ, ಅದು ನಾವು ಡಿಸೆಂಬರಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಸಿದ್ಧತೆ ಎಲ್ಲ ನಡೀತಾ ಇದೆ. Thank you.
ಇನ್ನೂ ಫಿಕ್ಸ್ ಮಾಡಿಲ್ಲ.
ನಾಯಕಿನ ನಾವು ನಾಲ್ಕೈದು ಜನ ಮಾತುಕತೆ ನಡೀತಾ ಇದೆ. ಸೊ ಅವರು ಹೇಳಿದ್ನಲ್ಲ, ಸ್ಟಾರ್ ಕಾಸ್ಟಿಂಗ್ ಎಲ್ಲ ನಿಮಗೆ ನೆಕ್ಸ್ಟ್ ಭೇಟಿಯಲ್ಲಿ ಎಲ್ಲರನ್ನೂ ತಿಳಿಸ್ತೀವಿ. ಬಟ್ ಹೀರೋ ಆಗಿ ಮಾತ್ರ ರಾಜು ನಾಯ್ಡುನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ನನ್ನ ಸ್ನೇಹಿತ ರಾಜು ನಾಯ್ಡುನ ಈ ಮುಖಾಂತರ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ.
ಎಷ್ಟೇ
ವಂಶಿ ಕೃಷ್ಣ ಬೋಪನ್ ಅಂತೇಳಿ ಹೈದ್ರಾಬಾದಲ್ಲಿ ಒಂದು ಬಿಲ್ಡರು ಮತ್ತು ಬಿಸ್ನೆಸ್ ಮ್ಯಾನು. ನನಗೆ ಒಂದು ಕೆರಿಯರ್, ನನ್ನ ಲೈಫ್ ನನಗೆ ನೀಡಿರ್ತಕ್ಕಂಥ ಒಂದು ವ್ಯಕ್ತಿ ವಂಶಿಕೃಷ್ಣ. ಮತ್ತು ಶ್ರೀನಿವಾಸ್ ರಾಜು ಅಂತ ಒಬ್ಬರು ಇದ್ದಾರೆ.
ಏ,
ಅವ್ರು ಬರಬೇಕಿತ್ತು. ಸೊ ಅವರು ಆರೋಗ್ಯ ಕೆಟ್ಟವ್ರು ಬಂದಿಲ್ಲ. ಆ, ನನಗೆ ಫೈನಲ್ ಹೇಳ್ಬೇಕಂದ್ರೆ, ನನ್ನ ಗಾಡ್ ಹೇಳ್ಬೇಕಂದ್ರೆ,
ಏ,
ಇವರಿಂದ ನಮ್ಮ ಜೀವನ, ನನ್ನ ಕೆರಿಯರ್ ಯಾವ ರೀತಿ ಬದುಕಬೇಕು ಅನ್ನೋ ಬದುಕಿನ ಒಂದು ದಾರಿ ತೋರಿಸಿದಂಥ ವ್ಯಕ್ತಿ. ಸೊ ಯಾವಾಗಲೂ ಇವ್ರಿಗೆ ಚಿರಋಣಿ ನಾವು.
నువ్వు
ಖಂಡಿತ ನಮ್ಮ ಪ್ರತಿ ಹೆಜ್ಜೆಲ್ಲೂ ಇವ್ರ ಸಹಾಯ ಇದ್ದೇ ಇರುತ್ತೆ ನಮಗೆ. Thank you, thank you very much.
నా పేరు యా
చెప్పండి సార్.
ఆ, అదే ఇప్పుడు దాకా ఈయన గొప్పగా చెప్పినంత గొప్ప వ్యక్తిని ఏం కాదు, బట్ ఓకే. నా పేరు వంశీకృష్ణ బొప్పన, హైదరాబాద్లో ఉంటాం మేము. సో కలిసి బిజినెస్ చేస్తున్నాము అండ్ చాలా బ్రేకింగ్ పాయింట్స్ దాటుకుంటూ ఈరోజు ఈ స్టేజ్కి లాస్ట్ ఒక అడుగు దూరంలో ఉన్నాము. అది కూడా కంప్లీట్ అయిపోతుంది డిసెంబర్లో. ఆ డిసెంబర్లో కంప్లీట్ అయిన తర్వాత ఈ సినిమాది కానీ, వేరే బిజినెసెస్ కానీ, ఇన్ఫ్రాస్ట్రక్చర్ కానీ, ఇటు కర్ణాటక బెంగళూరులో కానీ, హైదరాబాద్లో కానీ సో వెంచర్స్ అన్నీ స్టార్ట్ చేస్తాము. సో ఈరోజు ఇప్పుడు ఇక్కడ వచ్చింది మాత్రం మన మంజునాథ్ రంగయ్య గారి పుట్టినరోజు సందర్భంగా వచ్చాను ఇక్కడికి. అండ్ విద్మహి మా క్యూట్ డార్లింగ్, ఏది విద్మహి ఇక్కడ ఉందా? ఓకే. అండ్ ఇలా వచ్చినందుకు నాకు హ్యాపీగా ఉంది రాజు. Congratulations and all the best.
Okay sir.
So ఖచ్చితంగా ప్రొడక్షన్ నెంబర్ వన్నే కాదు, ప్రొడక్షన్ నెంబర్ హండ్రెడ్ కూడా తీసుకెళ్లాలన్న ఆలోచన ఉంది.
Okay okay sir.
So but చెప్తాం త్వరలో, it will take time అంతే కదా. ఏది వన్తో స్టార్ట్ అయ్యాక then will travel until hundred అలా. ఓకే, సో అందరి విషెస్ మాకు ఉండాలి. అలా మేము కూడా చేసి చేయూత చేసినంత సహాయత అన్ని కూడా అందరికీ అన్ని వర్గాల వాళ్ళకి చేస్తామని ఈ విధంగా తెలియజేస్తున్నాను. Thank you.
ನನ್ನ ಸ್ನೇಹಿತರು ಎಲ್ಲರೂ ಮತ್ತು ವೆಂಜ ಮಂಜಣ್ಣ ಅವರ ಸ್ನೇಹಿತರು ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇಲ್ಲ ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ಸೆಲೆಕ್ಟ್ ಆಗಿದ್ದೇಗೆ ನೀವು ಮೂವಿಗೆ hero?
ಸೆಲೆ ಸೆಲೆಕ್ಟ್ ಆಗಿ ಅಂತಂದ್ರೆ ನಾವು ಇದೇ ಫಸ್ಟ್ ಮೂವಿ ಅಣ್ಣ ಒಂದು ಆಪರೇಷನ್ ಅಂತ ಸ್ಟಾರ್ಟ್ ಮಾಡಿದ್ರು. ಸೊ ಅದ್ರ ಕಾರಣದಿಂದ ಸ್ವಲ್ಪ ಅದು ಡಿಲೇ ಆಯಿತು. ಸೊ ಅದರಿಂದ ಏನಾಯ್ತು ಅಂದ್ರೆ ನಾವು ಒಂದಂಗೆ ಜರ್ನಿ ಮಾಡ್ಕೊಂಡ್ ಬರ್ಬೇಕಂದ್ರೆ ಒಂದು ಕತೆ ಮಾಡೋಣ ಅಂತ ತುಂಬಾ ಡ- ಡ- ಕತೆ ಹೇಳ್ಕೊಂಡು ಕತೆ ಹೇಳ್ಕೊಂಡು ಬರ್ತಾ ಇದ್ರು. ತುಂಬಾ ಜನ ಬರೋರು, ಅಣ್ಣ ಹತ್ರ ಹೋಗೋರು ಬರೋರು. ಸರಿ, ಅಣ್ಣಂಗೆ ಯಾವ್ದು ಜಾನರ್ ಇಷ್ಟ ಆಗ್ತಿರ್ಲಿಲ್ಲ. ಸೊ ಫೈನಲ್ ಆಗಿ ಒಂದು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಇವಾಗ ಫೈನಲ್ ಮಾಡಿದ್ವಿ sir.
Thank you sir, ಒಳ್ಳೇದಾಗ್ಲಿ.
ಒಳ್ಳೇದಾಗಲಿ.
Thank you sir.
Raju ಅವರೇ ಹೇಳಿ, ಡೆಬ್ಯೂ ಮೂವಿ ಏನ್ ಅನಿಸ್ತಿದೆ? ಹೀರೋ ಆಗಿ ಆಕ್ಟ್ ಮಾಡ್ತಿದ್ದೀರಾ.
ನಾನು ಏನು ಹೇಳಬೇಕು ಅಂದರೆ ಫಸ್ಟು ನಮ್ಮ ಅಣ್ಣಂಗೆ ಚಿರಋಣಿ ನಾನು. ಆಮೇಲೆ ವಂಶಿ ಅಣ್ಣ ಬಂದಿದ್ದಾರೆ, ಅದು ಭಾಳ ಖುಷಿ ಆಯಿತು. ಮತ್ತು ನಮ್ಮ ಅಣ್ಣನ ಬರ್ಡೇ ದಿವಸ ಮತ್ತು ನಮ್ಮ ವಿದ್ಮೈ ಬರ್ಡೇ ದಿವಸ ಇವತ್ತು ಅದ್ಭುತವಾಗಿ ಬರ್ಡೇ ನಡೆದಿದೆ. ಅದ್ರ ಜೊತೆಗೆ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಒಳ್ಳೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ದಿವಸದಿಂದ ನಾವು ಮಾತಾಡ್ತಾ ಇದ್ರಿ ಮಾಡೋಣ ಅಂತ, ಇವತ್ತು ಒಂದು ಒಳ್ಳೆ ದಿನ ಬಂದಿದೆ. ಅವ್ರು ಹುಟ್ಟಿದಬ್ಬದ ದಿವಸ, ಆ ಮಗು ಹುಟ್ಟಿದಬ್ಬದ ದಿವಸ ನಂಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಮಾಸ್ ಕ್ಯಾರೆಕ್ಟ್ರು, ತಾಯಿ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ ಸ್ಟೋರಿನೂ ಇದೆ. ತುಂಬ ಅದ್ಭುತವಾಗಿ ಬರುತ್ತೆ ಸಿನಿಮಾ. ಪ್ಲಾನ್ ಮಾಡ್ತಾ ಇದ್ರಿ ಯಾವ ಥರ ಮಾಡ್ಬೇಕು, ಹೆಂಗ್ ಮಾಡಬೇಕು ಅಂತ, ಅದಕ್ಕೋಸ್ಕರ ಎಲ್ಲ ನೋಡ್ಕೊಂಡು ಮಾಡ್ತಾ ಇದ್ವಿ
ಏನೇನು ತಯಾರಿ ಮಾಡ್ಕೊಂಡಿದ್ದೀರಿ ಸರ್?
ಸರ್. ತಯಾರಿ ಇವಾಗ ಅಣ್ಣ ಇವಾಗ ನೆಕ್ಸ್ಟ್ ಮೀಟಲ್ಲಿ ಎಲ್ಲ ಫೈನಲೈಸ್ ಮಾಡೋಣ ಅಂತ ಇದ್ದೀರಿ. ಇವಾಗ ಜಸ್ಟ್ ಇವಾಗ ಒಂದು ಫಸ್ಟು ಒಂದು ಲುಕ್ಕಲ್ಲಿ ಇದು ಮಾಡೋಣ ಅಂತ ನೆಕ್ಸ್ಟ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡಿದ್ವಿ ಸರ್.
ಸರ್, ಮೊದಲನೇ ಮೂವಿ ಜವಾಬ್ದಾರಿ ತುಂಬಾ ಇರುತ್ತೆ, ಅದ್ರ ಬಗ್ಗೆ.
ಖಂಡಿತವಾಗ್ಲೂ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ನಮ್ಮ ನಿರ್ಮಾಪಕರು ಅವರು ನಮ್ಮ ಜೊತೆಲಿ ಇದ್ದಾರೆ ಅಂದ್ರೆ ಅದಕ್ಕೆ ದೊಡ್ಡ ಶಕ್ತಿ. ಅದ್ರ ಜೊತೆಗೆ ನಾನು ತುಂಬಾ ಎಫರ್ಟ್ ಹಾಕ್ಬೇಕು. ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ನನ್ನ ಜೊತೆಗಿದ್ದು ನಡ್ಸ್ಕೊಂಡ್ ಬಂದಿದ್ದಾರೆ. ಇದೇ ಅಂತ ಸಿನಿಮಾ ಅಂತ ಅಂತಲ್ಲ, ಪ್ರತಿ ಹೆಜ್ಜೆಯಲ್ಲೂ ನನಗೆ ಬೆನ್ನೆಲುಬಾಗಿದ್ದು ಎಲ್ಲ ಥರನೂ ನನ್ನ ಆ, ಎಲ್ಲ ಕೆಲ್ಸಗಳಲ್ಲಾಗ್ಲಿ ನನ್ನ ಜೊತೆಲಿ ಇದ್ದು ನನ್ನ ಜೊತೆ ನಡ್ಕೊಂಡ್ ಬಂದಿದ್ದಾರೆ. ಬಟ್ ಈ ಸಿನಿಮಾಗೆ ನನಗೆ ಒಂದು ಕೈ ಹಿಡ್ದಿದ್ದಾರೆ. ಆ ಸಿನಿಮಾ ನಾನು ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಡ್ಬೇಕು, ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಒಂದು ನಂಬಿಕೆ ಇದೆ ಸರ್.
ಇದು ಯಾವ ಜಾನರ್ ಮೂವಿ ಸರ್?
ಸರ್
ಯಾವ ಜಾನರ್?
ಯಾವ ಜಾನರ್? ಲವ್ ಲವ್.
ಜಾನರು ಅದೇ ಇವಾಗ ನಮ್ಮ ಡೈ ಡೈರೆಕ್ಟ್ರು ಬಂದು ಇವತ್ತು ಹುಷಾರಿಲ್ದಿರ ಬಂದಿಲ್ಲ ಸರಿ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಿಲ್ಲ. ಅವ್ರು ಬಂದ್ಮೇಲೆ ನಿಮ್ಗೆ ಫೈನಲ್ ಆಗಿ ಏನಂತ ಹೇಳ್ತೀನಿ ಸರ್.
ನೆಕ್ಸ್ಟ್ ಮೀಟಿಂಗಲ್ಲಿ ಅದ್ರ ಬಗ್ಗೆ.
ನೆಕ್ಸ್ಟ್ ಬೆಂಗಳೂರಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾರೆ. ಸೊ ಅದ್ರ ಮುಖಾಂತರ ಪ್ರತಿಯೊಂದು ನಿಮಗೆ ಎಲ್ಲ ತಿಳಿಸ್ಕೊಡ್ತೀನಿ ಸರ್.
ಸಿನಿಮಾಗೆ ಇಂಟ್ರೆಸ್ಟ್ ಬರ್ಬೇಕಂತ ಏನೋ ಒಂದು ಸಿನಿಮಾಗೆ ಮಾಡ್ಬೇಕಂತ.
ಸರ್ ಸಿನಿಮಾ ಮಾಡಬೇಕು ಅಂತ ನನಗೆ ಚಿಕ್ಕ ವಯಸ್ಸಿಂದನೇ ಆಸೆ ಇತ್ತು. ಬಟ್ ಸಣ್ಣ ಪುಟ್ಟ ಹಂಗೆ ನೋಡ್ತಾ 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 ನನಗೆ ಮಾಡಬೇಕು ಮಾಡಬೇಕು ಮಾಡಬೇಕು. ಎಸ್ಪೆಷಲಿ ನಮ್ಮ ವೆಂಕಟೇಶ್ ಅಣ್ಣ ಇದಕ್ಕೆ ನಮಗೆ ಫಸ್ಟ್ ಫೋಟೋಗ್ರಾಫರು. ಈ ಸ್ಟಿಲ್ಗೆ ಅವರೇ ಕಾರಣ. ವೆಂಕಟೇಶ್ ಅಣ್ಣ ನಮಗೆ ಅವಾಗಿಂದನೂ ಇಲ್ಲ ಮಾಡು ನಿನ್ ಕೈಲಿ ಆಗುತ್ತೆ ಅಂದರು. ಮಂಜಣ್ಣ ನನಗೆ ಸರಿ ರಾಜು ಒಂದು ಕೆಲಸ ಮಾಡೋಣ, ನೀನು ಮಾಡು, ನಾನು ಸಪೋರ್ಟ್ ಮಾಡ್ತೀನಿ ಅಂತಂದ್ರು. ಅಣ್ಣ ಏನಣ್ಣ ಅಂತ, ಇಲ್ಲ ನೀನು ಮಾಡು, ನಾನು ಫುಲ್ಲು ನಂಗೆ ಸಪೋರ್ಟ್ ಆಗಿರ್ತೀನಿ ಅಂತಂದ್ರು. ಸೊ ಆ ಧೈರ್ಯದ ಮೇಲೆ ನಾನು ಖಂಡಿತ ಗೆದ್ದೇ ಗೆಲ್ತೀನಿ ಅಂತ ನಂಬಿಕೆ ಇದೆ, ಮಾಡೇ ಮಾಡ್ತೀನಿ.
ಸಾಂಗು ಫೈಟ್ ಎಲ್ಲ ಎಲ್ಲ ಕಟ್ಟಿದ್ದೀರಾ?
ಸಾಂಗು ಫೈಟು ಅದೆಲ್ಲ ಸಾಂಗು ಫೈಟು ಅದೆಲ್ಲ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ಈ ಮುಂದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ನನ್ನ ಹೆಜ್ಜೆ ಇಟ್ಕೊಂಡು ಕೆಲಸ.
ಇದಕ್ಕೂ ಮುಂಚೆ ಯಾವ್ದಾದ್ರು ಶಾರ್ಟ್ ಮೂವಿ ಆ ಥರ ಇದೆ?
ಶಾರ್ಟ್ ಮೂವಿ ಮಾಡೋಕ್ಕಿಂತ ನಾನು ನನ್ನ ಮಿರರ್ ಟು ಮಿರರ್ ನಾನು ನೋಡ್ಕೊಂಡು ಯಾವ ಥರ ಮಾಡಬೇಕು, ಹೆಂಗ್ ಮಾಡಬೇಕು ಅಂತ ತುಂಬ ಕಲ್ತ್ಕೊಂಡಿದ್ದೀನಿ. ಸೊ ನನಗೆ ನಾಲೆಜ್ ಇದೆ, ಮಾಡ್ಬೇಕಂತ ನಾಲೆಜ್ ಇದೆ, ಮಾಡ್ತೀನಿ.
ಆಕ್ಟಿಂಗ್ ಕ್ಲಾಸ್ ಏನೋ ಹೋಗಿದ್ರಾ?
ಆಕ್ಟಿಂಗ್.